Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರೋ, ಅದರಲ್ಲೂ ಎಕ್ಸ್ಪೆಷಲಿ ಹೊಸ ಯೂಟ್ಯೂಬರ್ಸ್ ಇದ್ದೀರೋ, ನಿಮ್ಮಗಳಿಗೆ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಅಂತ ಹೇಳ್ಬೋದು. ಯಾಕಂತ ಅಂದರೆ ತುಂಬ ಜನ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡೋದೇ ಒಂದು ಅರ್ನಿಂಗ್ಸಿಗೋಸ್ಕರ. ಸೊ ಹೆಂಗಾದರೂ ಮಾಡಿ ನಾವು ಕಷ್ಟಪಟ್ಟು ಒಂದು ಮಾನಿಟೈಸೇಷನ್ ಕ್ರೈಟೀರಿಯಾ ಪಾಸ್ ಮಾಡಿಕೊಂಡು ನಮ್ಮ ಚಾನಲ್ನ ಮಾನಿಟೈಸ್ ಮಾಡಿಕೊಂಡು ಇದರಲ್ಲಿ ಅರ್ನ್ ಮಾಡೋಣ ಅಂತಲೇ ತುಂಬ ಜನ ಎಫರ್ಟ್ ಹಾಕ್ತಾ ಇರ್ತಾರೆ ಅಂತ ಹೇಳ್ಬೋದು. ಬಟ್ ಆದರೆ ತುಂಬ ಜನಕ್ಕೆ ಏನಾಗುತ್ತೆ, ಸರಿಯಾಗಿ ವೀಡಿಯೋಸ್ಗಳನ್ನ ಯಾವ ಥರ ಇದು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅಂದರೆ ಯಾವ ಥರ ವೀಡಿಯೋಸ್ಗಳನ್ನ ಹಾಕಬೇಕು, ಏನು ಹಾಕಿದ್ರೆ ನಮಗೆ ಅರ್ನಿಂಗ್ಸ್ ಆಗುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ತುಂಬ ಜನ ಏನು ಮಾಡ್ತಾರೆ, ಯಾವ್ದ್ಯಾವುದೋ ವೀಡಿಯೋಸ್ಗಳನ್ನ ಹಾಕಿರ್ತಾರೆ ಮತ್ತು ಹೆಂಗೆ ಬೇಕಂಗೆ ವೀಡಿಯೋಸ್ಗಳು ಹಾಕಿರ್ತಾರೆ. ಸೊ ಆ ಥರ ಹಾಕ್ಬಿಟ್ಟು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತಾರೆ. ಸೊ ಆ ಥರ ಅಪ್ಲೈ ಮಾಡಿದಾಗ ಬರುವಂಥದ್ದೇ Reused Content. ಹೌದು ಸ್ನೇಹಿತರೆ, Reused Content ಅನ್ನೋದು ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು ಮಾನಿಟೈಸೇಷನ್ ಟೈಮಲ್ಲಿ. ಸೊ ಇದು ನಾನು ನೋಡ್ದಂಗೆ ಹೊಸ ಯೂಟ್ಯೂಬರ್ಸ್ಗಳಿಗೆ, ಹೊಸದಾಗಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋ ಅಂಥವ್ರಿಗೆ Reused Content ಅನ್ನೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬಟ್ ಈಗ ಆಲ್ರೆಡಿ ಮಾನಿಟೈಸ್ ಮಾಡ್ಕೊಂಡಿರೋರಿಗೆ ಕಡಿಮೆ ಈ ಒಂದು Reused Content ಬರೋದು. ಹಂಗಂತ ಬರೋದೇ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಅವ್ರಿಗೂ ಕೂಡ ಬರುತ್ತೆ. ಈಗ ಆಲ್ರೆಡಿ ಮಾನಿಟೈಸ್ ಆದವ್ರಿಗೂ ಕೂಡ ಸಮ್ಟೈಮ್ Reused Content ಬರುತ್ತೆ, ಆದರೆ ಚಾನ್ಸಸ್ ಕಮ್ಮಿ ಇರುತ್ತೆ. ಬಟ್ ಹೊಸ ಯೂಟ್ಯೂಬರ್ಸ್ಗಳಿಗೆ, ಹೊಸ ಮಾನಿಟೈಸ್ ಅಪ್ಲೈ ಮಾಡೋರಿಗೆ ಡೆಫಿನೆಟ್ಲಿ ಒಂದು Reused Content ಅನ್ನೋದು ಬಂದೇ ಬರುತ್ತೆ ಅಂತ ಹೇಳ್ಬೋದು. ಸೊ ಏನಂತಕ್ಕೆ ಬರುತ್ತೆ, ಸೊ ನಾವು ಏನು ತಪ್ಪು ಮಾಡಿದ್ರೆ ಈ ಒಂದು Reused Content ಬರುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ, ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲಿಗೆ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಒಂದು Reused Content ಅಂದರೆ ಏನು ಅಂತ ನೀವು ಕೇಳ್ಬೋದು. ಸೊ ಹೆಸರಲ್ಲೇ ಇರುವ ಹಂಗೆ Reused Content ಅಂದರೆ ಮರುಬಳಕೆಯ ವಿಡಿಯೋ ಅಂತ. ಅಂದರೆ ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ಇರೋವಂತಹ ಒಂದು ವೀಡಿಯೋಸ್ಗಳನ್ನು ನೀವು ಮತ್ತೊಮ್ಮೆ ನೀವು ಅದನ್ನು ಅಪ್ಲೋಡ್ ಮಾಡ್ತು ಅಂದರೆ ಅದಕ್ಕೆ Reused Content ಅಂತ ಕರೀತಾರೆ. ಸೊ ಇದು ಹಾಗಾದರೆ ಯಾವ ಥರ ಬರುತ್ತೆ ಈ ಒಂದು Reused Content? ಈಗ ಆಲ್ರೆಡಿ ತುಂಬ ಜನ ಮಾಡ್ತಾ ಇದ್ದಾರಪ್ಪ. ಸೊ ಅವರು ಸೇಮ್ ಇನ್ಫಾರ್ಮೇಷನ್ ಕೊಡ್ತಾರೆ, ಇವರು ಸೇಮ್ ಇನ್ಫಾರ್ಮೇಷನ್ ಕೊಡ್ತಾರೆ, ಅವರು ಸೇಮ್ ವೀಡಿಯೋ ಹಾಕ್ತಾರೆ, ಇವರು ಸೇಮ್ ವೀಡಿಯೋ ಹಾಕ್ತಾರೆ, ಮತ್ತು ಎಲ್ಲರಿಗೂ ಮಾನಿಟೈಸ್ ಆಗಿದೆ, ಮತ್ತು ನನಗೆ ಯಾಕಾಗಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ ಹೇಳ್ಬೋದು. ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಅವರೇ ಓನಾಗಿ ವೀಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಯಾರೋ ಒಬ್ಬ ಯೂಟ್ಯೂಬರ್ ಒಂದು ಇನ್ಫಾರ್ಮೇಷನ್ ತಿಳ್ಕೊಂಡು ಅವ್ರು ವಿಡಿಯೋ ಮಾಡಿದ್ರು ಅಂದರೆ ಅದೇ ಇನ್ಫಾರ್ಮೇಷನ್ನ ಇನ್ನೊಬ್ಬರು ನೋಡಿಕೊಂಡು ಸೇಮ್ ಮೆಥಡಲ್ಲಿ ಅವರು ಕೂಡ ವೀಡಿಯೋ ಮಾಡ್ತಾರೆ. ಸೊ ಅವರೇ ಸಪ್ರೇಟಾಗಿ ವೀಡಿಯೋ ಮಾಡ್ತಾರೆ, ಇವರೇ ಸಪ್ರೇಟಾಗಿ ವೀಡಿಯೋ ಮಾಡ್ತಾರೆ. ಸೊ ಅದರಿಂದ ಅವ್ರಿಗೆ ಮಾನಿಟೈಸೇಷನ್ ಆಗೋದಾಗುತ್ತೆ. ಬಟ್ ನೀವೇನು ಮಾಡ್ತೀರಾ, ಯಾರ್ದೋ ವೀಡಿಯೋಸ್ಗಳನ್ನ ತೊಗೊಂಬರ್ತೀರಾ. ಸೊ ಅವ್ರು ಯಾರೋ ಒಂದು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಆ ವಿಡಿಯೋ ತುಂಬ ವೈರಲ್ ಆಗಿರುತ್ತೆ, ಲಕ್ಷ ಲಕ್ಷ ವ್ಯೂಸ್ ಹೋಗಿರುತ್ತೆ, ಹೌದಲ್ವಾ? ಸೊ ಇವ್ರಿಗೆ ಇಷ್ಟೊಂದು ವ್ಯೂಸ್ ಬಂದಿದೆ, ತಡಿ ಇವ್ರ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡು ನನ್ನ ಚಾನಲ್ಗೂ ಹಾಕ್ಕೊಂಬಿಡೋಣ ಅಂತ ಹಾಕೊತೀರಾ. ಸೊ ಅವಾಗ ನಿಮ್ಮ ಚಾನಲಲ್ಲೂ ಕೂಡ ವೈರಲ್ ಆಗುತ್ತೆ, ನಿಮ್ಮ ಚಾನಲ್ಗೂ ಕೂಡ ವ್ಯೂಸ್ ಬರುತ್ತೆ. ಸೊ ನಿಮ್ಮ ಚಾನಲಲ್ಲೂ ಕೂಡ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನಿಮ್ಮ ಚಾನಲ್ಗೂ ಕೂಡ ಮಾನಿಟೈಸೇಷನ್ ಕ್ರೈಟೀರಿಯಾ ಪಾಸ್ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀರಾ, ಮಾನಿಟೈಸ್ಗೆ ಅಪ್ಲೈ ಮಾಡ್ತೀರಾ, Reused Content ಬರುತ್ತೆ. ಯಾಕಂತ ಅಂದರೆ ಅವ್ರ ವೀಡಿಯೋನ ನಿಮ್ಮ ಚಾನಲಲ್ಲಿ ಯೂಸ್ ಮಾಡ್ಕೊಂಡಿರ್ತೀರ. ಈಗ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಆಗಿರುವಂತಹ ವೀಡಿಯೋನೇ ನಿಮ್ಮ ಚಾನಲ್ಗೆ ಹಾಕೊಂಡಿರ್ತೀರ, ಹಂಗಾಗಿ Reused Content ಅಂತ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಮೊದಲನೇ ಒಂದು ಇದಾಯಿತು, ಅಂದರೆ ಮಿಸ್ಟೇಕ್ ಅಂತ ಹೇಳ್ಬೋದು. ಸೊ ಇನ್ನು ಎರಡನೇ ಒಂದು ಮಿಸ್ಟೇಕ್ ಏನಪ್ಪ ಅಂದರೆ, ತುಂಬ ಜನ ಏನು ಮಾಡ್ತಾರೆ, ಮೂವೀಸ್ಗಳನ್ನ ಅಪ್ಲೋಡ್ ಮಾಡ್ತಾರೆ, ಮತ್ತು ರೀಲ್ಸ್ಗಳು ಕಾಪಿ ಪೇಸ್ಟ್ ಮಾಡುವಂಥದ್ದು, Instagram ರೀಲ್ಸ್ ಆಗಿರ್ಬೋದು ಅಥವಾ ಬೇರೆ ಎಲ್ಲೋ ಒಂದು ಕಡೆ ಸೆಲೆಬ್ರಿಟೀಸ್ಗಳದ್ದು ಒಂದು ರೀಲ್ಸ್ಗಳು, ಶಾರ್ಟ್ ವೀಡಿಯೋಸ್ಗಳನ್ನ ತೊಗೊಂಬಂದು ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕೊತಾರೆ. ಸೊ ಆ ಥರ ಹಾಕೊಳ್ಳೋದ್ರಿಂದಲೂ ಕೂಡ Reused Content ಬರುತ್ತೆ. ಸೊ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. Instagram ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇಲ್ಲೆಲ್ಲ ನೀವು ವೀಡಿಯೋಸ್ಗಳನ್ನ ತೊಗೊಂಬಂದು ನಿಮ್ಮ ಚಾನಲಲ್ಲಿ ಹಾಕೊಳ್ಳೋಕೆ ಹೋಗ್ಬೇಡಿ. ಹಾಕೊಂತು ಅಂದರೆ Reused Content ಬಂದೇ ಬರುತ್ತೆ. ಸೊ ಇದು ಕೂಡ ಒಂದು ದೊಡ್ಡ ಮಿಸ್ಟೇಕ್ ಅಂತಲೇ ಹೇಳ್ತೀನಿ. ಸೊ ಈಗ ನಾನು ಫಸ್ಟ್ ಮೆಥಡ್ ಹೇಳಿದ್ನಲ್ಲ, ಸೊ ಅದನ್ನು ನೋಡಿಕೊಂಡು ಈ ಸೆಕೆಂಡ್ ಮೆಥಡ್ನ ಯೂಸ್ ಮಾಡೋಕ್ಕೆ ಹೋಗ್ತಾರೆ. ಸೊ ಇದರಿಂದಲೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ಎರಡನೇ ಒಂದು ಮಿಸ್ಟೇಕ್ ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನನ್ನ ಹಾಗೆ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರ್ತಾರೆ ಅಂತ ಹೇಳ್ಬೋದು. ಸೊ ಒಂದು ಯೂಟ್ಯೂಬ್ ಚಾನಲ್ ನಾವು ಶುರು ಮಾಡಿದ್ದೀವಿ ಅಂದರೆ ಅದರಲ್ಲಿ ಮೇನ್ ಬರೋದೇ ಮಾನಿಟೈಸೇಷನ್. ಸೊ ನಾವು ಮಾನಿಟೈಸೇಷನ್ ಒಂದು ನಮ್ಮ ಒಂದು ಚಾನಲಲ್ಲಿ ಆನ್ ಮಾಡ್ಕೊಂಡ್ವಿ ಅಂದರೆ ಆ ಚಾನಲ್ಗೆ ಒಂದು ವ್ಯಾಲ್ಯೂ ಅಂತ ಹೇಳ್ಬೋದು. ಸೊ ಈ ಒಂದು ಮಾನಿಟೈಸೇಷನ್ಗಾಗಿ ತುಂಬ ಜನ ತುಂಬಾ ಎಫರ್ಟ್ ಹಾಕಿರ್ತಾರೆ ಅಂತ ಹೇಳ್ಬೋದು. ಸೊ ವಿಡಿಯೋಸ್ಗಳು ಮಾಡ್ತಾ ಇರ್ತಾರೆ, ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಮಾನಿಟೈಸೇಷನ್ ಟೈಮಲ್ಲಿ ತುಂಬ ಜನಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾನಿಟೈಸೇಷನ್ ರಿಜೆಕ್ಟ್ ಆಗೋದಾಗಿರ್ಬೋದು, ಅಥವಾ ಮಾನಿಟೈಸೇಷನಲ್ಲಿ ಸೆಕೆಂಡ್ ಸ್ಟೆಪ್ ಎರರ್ ಬರೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆಗೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನ್ ಮಾಡ್ಬೇಕಾದ್ರೆ ಸಮ್ ಇಶ್ಯೂಸ್ಗಳು ಬರೋದಾಗಿರ್ಬೋದು, ಇಲ್ಲ US tax information fill ಮಾಡೋ ಟೈಮಲ್ಲಿ ತುಂಬಾ ಇಶ್ಯೂಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಿಮ್ಗೆ ಏನೇ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟಂಗೆ ಅಥವಾ ಗೂಗಲ್ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳಿತ್ತು ಅಂದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ನಿಮ್ದು ಏನೇ ಯೂಟ್ಯೂಬ್ ಅಥವಾ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ಕೂಡ ನಾವು ಸಾಲ್ವ್ ಮಾಡಿಕೊಡ್ತೀವಿ. ತುಂಬ ಅಫೋರ್ಡಬಲ್ ಪ್ರೈಸಿಗೆ, ರೀಸನಬಲ್ ಪ್ರೈಸಿಗೆ ನಾವು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡೋರು ಅಥವಾ ಕಾಲ್ ಮಾಡೋರು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ಒಳಗಡೆ ಕಾಲ್ ಮಾಡಿ. ಸೊ ವಾಟ್ಸಪ್ಪಲ್ಲಿ ನೀವೇನಾದ್ರು ಮೆಸೇಜ್ ಮಾಡ್ತೀನಿ ಅಂದರೆ 24 ಅವರ್ಸ್ ಅವೈಲೇಬಲ್ ಇರ್ತೀವಿ. ಸೊ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಸಮಸ್ಯೆ ಇದೆ, ಆ್ಯಡ್ಸೆನ್ಸ್ಗೆ ಸಮಸ್ಯೆ ಇದೆ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. ಇನ್ನು ಮೂರನೇ ಒಂದು ಮಿಸ್ಟೇಕ್ ಏನಪ್ಪ ಅಂದರೆ ತುಂಬ ಜನ ಮಾಡ್ತಾರೆ. ಏನಪ್ಪ ಅಂದರೆ ಈ ಒಂದು ಎಫರ್ಟ್ಲೆಸ್ ಕಂಟೆಂಟ್ಸ್ಗಳನ್ನ ಅಪ್ಲೋಡ್ ಮಾಡೋವಂಥದ್ದು. ಸೊ ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಸೊ ಏನು ಮಾಡ್ತಾರೆ, ತುಂಬ ಜನ AI ಹತ್ರನೇ ಸ್ಕ್ರಿಪ್ಟ್ ಬರೆಸ್ತಾರೆ, AI ಹತ್ರನೇ ವೀಡಿಯೋಸ್ಗಳನ್ನ ಜನ್ರೇಟ್ ಮಾಡಿಸ್ತಾರೆ, AI ಹತ್ರನೇ ಒಂದು ವಾಯ್ಸ್ ಓವರ್ ಕೂಡ ಡಬ್ ಮಾಡಿಸ್ತಾರೆ ಅಂತ ಹೇಳ್ಬೋದು. ಎಲ್ಲ ಆಟೋಮೇಷನ್. ಸೊ ಆಟೋಮೆಟಿಕ್ಕಾಗಿ ಎಲ್ಲ ವೀಡಿಯೋ ಜನ್ರೇಟ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ. ಸೊ ತಂಬ್ಲೈನು ಸಹ AI ಇಂದಲೇ ಜನ್ರೇಟ್ ಮಾಡಿಸ್ತಾರೆ ಅಂತ ಹೇಳ್ಬೋದು. ಸೊ ಎಲ್ಲ AI ಹತ್ರ ಮಾಡಿಸ್ಬಿಟ್ಟು ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಸೊ ಅಲ್ಲಿಗೆ ಏನಾಯಿತು, ಅದು ಎಫರ್ಟ್ಲೆಸ್ ಕಂಟೆಂಟ್ ಆಯಿತು. ಸೊ ಅವಾಗೇನಾಗುತ್ತೆ, ಡೆಫಿನೆಟ್ಲಿ ನಿಮ್ಮ ಒಂದು ಚಾನಲ್ಗೆ ಈ ಒಂದು Reused Content ಅನ್ನೋದು ಬಂದೇ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ಎಫರ್ಟ್ಲೆಸ್ ಕಂಟೆಂಟ್ನ ಮಾಡೋದಕ್ಕೆ ಹೋಗಬೇಡಿ. ಎಸ್ಪೆಷಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ದಯವಿಟ್ಟು ನಿಮ್ಮ ಒಂದು ಚಾನಲಲ್ಲಿ ಯೂಸ್ ಮಾಡ್ಕೊಬೇಡಿ ಅಂತ ಹೇಳ್ತೀವಿ. ಹಂಗೂ ನೀವು ಯೂಸ್ ಮಾಡಲೇಬೇಕಿತ್ತು ಅಂದರೆ ಕೇವಲ 40%ರಷ್ಟು ಮಾತ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು 10 ಸೆಕೆಂಡ್ಸ್ ವೀಡಿಯೋ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಅಥವಾ ಒಂದು ವೀಡಿಯೋ ಕಂಪ್ಲೀಟ್ ಒಂದು ಸ್ಕ್ರಿಪ್ಟ್ ಬರ್ಸೋದಾಗಿರ್ಬೋದು. ಸ್ಕ್ರಿಪ್ಟು AI ಹತ್ರ ಬರೆಸ್ತೀರಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹತ್ರ ಸ್ಕ್ರಿಪ್ಟ್ ಬರೆಸ್ತೀರಾ, ಆದರೆ ಅದನ್ನು ನೀವು ಏನು ಜನಕ್ಕೆ ತಿಳಿಸ್ತೀರಾ, ಸೊ ಅದು ನಿಮ್ಮ ಕಡೆಯಿಂದ ಇದಾಗುತ್ತೆ, ಸೊ ಕನ್ವೆ ಆಗುತ್ತೆ. ಸೊ AI ಇಂದ ಹೋಗಲ್ಲ, ಸೊ ನಿಮ್ಮ ಕಡೆಯಿಂದ ಪಾಸ್ ಆಗುತ್ತೆ. ಸೊ ಅದರಿಂದ ಸ್ಕ್ರಿಪ್ಟ್ ಬರ್ಸಿಸ್ಕೋಬೋದು. ಸೊ ಈ ಥರ ಎಲ್ಲ ಸಣ್ಣ ಪುಟ್ಟ ವರ್ಕ್ಗಳನ್ನ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹತ್ರ ಮಾಡ್ಬೋದು. ಬಟ್ ಆದರೆ ಕಂಪ್ಲೀಟ್ ವೀಡಿಯೋನ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹತ್ರ ಮಾಡಿಸೋಂಗಿಲ್ಲ. ಸೊ ಇದು ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ದಯವಿಟ್ಟು ಇದನ್ನು ಕೂಡ ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾಲ್ಕನೇ ಒಂದು ಮಿಸ್ಟೇಕ್ ಏನಪ್ಪ ಅಂದರೆ, ತುಂಬ ಜನ ಫೇಸ್ ಕ್ಯಾಮ್ ವೀಡಿಯೋ ಮಾಡಲ್ಲ, ವಿತೌಟ್ ಫೇಸ್ ವೀಡಿಯೋ ಮಾಡ್ತಾರೆ. ಸೊ ಈ ಥರ ಮಾಡೋರಿಗೆ ಆಲ್ಮೋಸ್ಟ್ ನಾನು ನೋಡಿದಾಗೆ 90%ರಷ್ಟು Reused Content ಅಂತ ಬರುತ್ತೆ ಅಂತ ಹೇಳ್ಬೋದು. ಸೊ ಯೂಟ್ಯೂಬ್ ಹೇಳೋದೇ ನಮ್ಮ ಫೇಸ್ಗೆ ರೆಕಗ್ನೈಸ್ ಕೊಡುತ್ತೆ, ಫೇಸ್ಗೆ ಬೆಲೆ ಕೊಡುತ್ತೆ ಅಂತ ಹೇಳ್ಬೋದು. ಸೊ ತುಂಬ ಜನ ನಂಗೆ ಫೇಸ್ ತೋರ್ಸೋಕೆ ಇಷ್ಟ ಇಲ್ಲಪ್ಪ, ಸೊ ನಾನು ಫೇಸ್ ತೋರಿಸಲ್ಲ ಅಂತ ತುಂಬ ಜನ ಹೇಳ್ತಾರೆ. ಸೊ ಇಲ್ಲೇ ಅರ್ಧ ಜನ ಫೇಲ್ ಆಯ್ತಾರೆ ಅಂತ ಹೇಳ್ಬೋದು. ಸೊ ಇಂಥವ್ರಿಗೆ ಜಾಸ್ತಿ Reused Content ಬರೋದು. ಸೊ ಹಂಗಂತ ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ, ನೀವು ಫೇಸ್ ತೋರಿಸ್ತೇನೋ ವೀಡಿಯೋ ಮಾಡ್ಬೋದು. ಬಟ್ ಆದರೆ Reused Content ಬರುತ್ತೆ. Reused Content ಬಂದಾಗ ನೀವು ಅಪೀಲ್ ಮಾಡಿ, ಅಪೀಲ್ ಮಾಡಿದಾಗ ಡೆಫಿನೆಟ್ಲಿ ಆ ಪ್ರಾಬ್ಲಮ್ ಅನ್ನೋದು ರಿಸಾಲ್ವ್ ಆಗುತ್ತೆ. ಸೊ ಅಪೀಲಿಗೆ ಮಾಡೋದು ಅಂತ ನಾನು ಈಗ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನಾನು ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಹಾಗೆ ಈ ವಿಡಿಯೋ ಮುಗಿಬೇಕಾದ್ರೆ ಎಂಡ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ. ಆವಾಗಲೂ ನೀವು ಆ ಒಂದು ವಿಡಿಯೋ ನೋಡ್ಬೋದು. ಸೊ ಆ ವಿಡಿಯೋ ನೋಡಿಕೊಂಡು ಅಪೀಲ್ ಮಾಡಿ. If in case ನಿಮ್ಗೆ ಅದ್ರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಕನ್ಫ್ಯೂಷನ್ ಆಯಿತು ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಆಲ್ರೆಡಿ ನಾನೊಂದು ಆ್ಯಡ್ಸ್ ಕೂಡ ಪ್ಲೇ ಮಾಡಿದ್ದೀನಿ, ಅದರಲ್ಲಿ ನಿಮಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಸಿಕ್ಕಿರ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ನಾನು ಅದೇನು ಅಪೀಲ್ ಮಾಡೋದು ಏನಿರುತ್ತೆ ಅದನ್ನು ನಾನು ಪ್ರೋಸೆಸ್ನ ನಿಮ್ಗೆ ತಿಳಿಸ್ತೀನಿ, ಜೊತೆಗೆ ನಾನು ಕೂಡ ಹೆಲ್ಪ್ ಮಾಡ್ತೀನಿ. ಬಟ್ ಆದರೆ ಸಮ್ ಚಾರ್ಜಸ್ ಆಗುತ್ತೆ. ಸೊ ಆ ಚಾರ್ಜಸ್ ನಾನು ತೊಗೊಂಡು ನಿಮಗೆ ಅದು ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ನಾನು ರಿಸಾಲ್ವ್ ಮಾಡಿಕೊಡ್ತೀನಿ. ಸೊ ಈ ರೀತಿ ನಿಮಗೆ ಒಂದು ಅಪೀಲ್ ಮಾಡೋದಕ್ಕೂ ಕೂಡ ಆಪ್ಷನ್ಸ್ ಇರುತ್ತೆ. ಬಟ್ ಆದರೆ ನೀವು ಫೇಸ್ ಕ್ಯಾಮ್ ವಿಡಿಯೋ ಮಾಡ್ತಿದ್ದೀರಾ ಅಂದರೆ ನಿಮ್ಗೆ ಯಾವುದೇ ರೀತಿ Reused Content ಬರಲ್ಲ. ವಿತೌಟ್ ಫೇಸ್ ನೀವೇನಾದರೂ ವೀಡಿಯೋಸ್ಗಳು ಮಾಡ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ Reused Content ಬಂದೇ ಬರುತ್ತೆ ಅಂತ ಹೇಳ್ಬೋದು. ಇದು ನಾಲ್ಕನೇ ಒಂದು ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಒಂದು Reused Content ಅಂಡರಲ್ಲಿ ಬರುವಂತಹ ಒಂದು ಪಾಯಿಂಟ್ಸ್ಗಳಾಗಿತ್ತು. ಸೊ ಇನ್ನೂ ಅನೇಕ ಪಾಯಿಂಟ್ಸ್ಗಳಿದೆ ಈ ಒಂದು Reused Content ಏನಕ್ಕೆಲ್ಲ ಬರುತ್ತೆ ಅಂತ. ಬಟ್ ಆದರೆ ನಾನು ಎಲ್ಲದನ್ನು ಕೂಡ ತಿಳಿಸ್ಕೊಟ್ಟಿಲ್ಲ, ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಂತೆ. ಸೊ ಒಂದೇ ವಿಡಿಯೋದಲ್ಲೇ ಎಲ್ಲ ಕವರ್ ಮಾಡ್ತು ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಮತ್ತು ನಾನು ಹೇಳ್ತಾ ಹೋಯ್ತು ಅಂದರೆ ನಿಮಗೆ ಯೂಟ್ಯೂಬೇ ಬೇಡ ಅನಿಸ್ಬಿಡುತ್ತೆ, ಅಷ್ಟು ಬೇಜಾರಾಗೋಗುತ್ತೆ. ಸೊ ಅದರಿಂದ ನಾನು ಒಂದೇ ವಿಡಿಯೋದಲ್ಲೇ ಎಲ್ಲದನ್ನೂ ಕೂಡ ಕವರ್ ಮಾಡ್ತಾ ಇಲ್ಲ. ಬಟ್ ಆದರೆ ನಾನು ಇವತ್ತೇನು ತಿಳಿಸ್ಕೊಟ್ಟಿದ್ದೀನಿ ಈ ಒಂದು 4 ಪಾಯಿಂಟ್ಸ್ ಏನಿದೆ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸು, ನಾನು ರೇಯರಾಗಿ ನೋಡೋವಂತಹ ಒಂದು ಪಾಯಿಂಟ್ಸ್ಗಳಂತ ಹೇಳ್ಬೋದು. ಸೊ ಅದರಿಂದ ನಾನು ಈ 4 ಪಾಯಿಂಟ್ಸ್ಗಳನ್ನ ತುಂಬ ಹೈಲೈಟ್ ಮಾಡಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಮತ್ತು ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಒಂದು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವೇನು ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.